ನೇರವಾಗಿ ಬಿದ್ದದ್ದು. ಇವಳು ಓಡುವಂತ ಪರಿಸ್ಥಿತಿಯಲ್ಲಿ ಕೂಡ ಇರಲಿಲ್ಲ ಬಿದ್ದ ನಂತರ.
ಯಾರು ಗಾಯಗೊಂಡಿರುವಂತದ್ದು?
ನನ್ನ ತಂಗಿ. ಅಂದ್ರೆ ಇಲ್ಲೇ ಆಟ ಆಡ್ತಾ ಇರುವವರು ಮಕ್ಕಳು, ಏನೋ ಪುಣ್ಯಕ್ಕೆ ಆ ಕಡೆ ಹೋಗಿದ್ರು ಅವರು.
ಇದು ನಿನ್ನೆ ಬೆಳಿಗ್ಗೆ ನಾವು ಇಲ್ಲಿ 5:30, 6:30 ಗಂಟೆಗೆ ಶಬ್ದ, ಜೋರಾಗಿ ಒಂದು ಶಬ್ದ ಕೇಳಿದೆ. ಕಂಪ್ಲೀಟ್ ಈ ಒಂದು ಶೆಡ್ಡು ಕಂಪ್ಲೀಟ್ ಪುಡಿ ಪುಡಿಯಾಗಿದೆ.
ನಿನ್ನೆ ರಾತ್ರಿ ಮನೆ ಮಂದಿ ಒಳಗಡೆ ಇದ್ರು ಅನ್ನುವಂಥದ್ದು, ಆದ್ರೆ ಅದೃಷ್ಟವಶಾತ್ ಯಾವುದೇ ಅಪಾಯ ಸಂಭವಿಸಿಲ್ಲ.
8:30 ಹೊತ್ತಿಗೆ ನಿನ್ನೆ ರಾತ್ರಿ.
ಮನೆಯಲ್ಲಿ ಯಾರೆಲ್ಲ ಇದ್ರು?
ಅಕ್ಕ ಮತ್ತೆ ಅಕ್ಕನ ಇಬ್ರು ಮಕ್ಕಳು. ದೇವರು ಕಾಪಾಡಿದ್ದು ಅಂತೇಳಿ ಹೇಳ್ಬೇಕಷ್ಟೇ.
ನಾನು ಇಲ್ಲೇ ಇದ್ದೆ. ಆಗ ನನ್ನ ಮಿಸಸ್ ಒಳಗೆ ಇದ್ಲು. ರಾತ್ರಿ ಹೊತ್ತಲ್ಲಿ ಆದ್ರೆ ನಾಲ್ಕು ಜನ ಸ್ಪಾಟ್ ಆಗ್ತಿತ್ತು. ಎಲ್ಲ ಅಡುಗೆ ಸಾಮಾನುಗಳೆಲ್ಲ, ಗ್ಯಾಸ್ ಸ್ಟವ್ ಎಲ್ಲ ಮುಗ್ದೋಯ್ತು.
ನಮ್ಮ ಕೆಯ್ಯೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವಾರು ರಸ್ತೆ ಬಿರುಕು, ಕೆಲವು ಕಡೆ ಧರೆ ಬೀಳುವುದು, ಅಲ್ಲದೆ ಕೊಟ್ಟಿಗೆಗಳಿಗೆ ಹಾನಿಯಾಗಿತ್ತು. ಈಗಾಗಲೇ ನಾವು ಗ್ರಾಮ ಪಂಚಾಯತ್ ತುರ್ತು ಪರಿಹಾರ ಕೊಟ್ಟಿದ್ದೇವೆ.
ಕಳೆದ 2-3 ದಿನಗಳಿಂದ ಬಿಡದೆ ಸುರಿತಾ ಇರುವಂತಹ ಮಳೆಗೆ ಹಲವಾರು ಕಡೆಗಳಲ್ಲಿ ಹಲವಾರು ಅನಾಹುತಗಳಾಗಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಬಡಗನ್ನೂರು ಗ್ರಾಮದ ಮೈಂದನಡ್ಕ ಎನ್ನುವಲ್ಲಿ ಮನೆಯ ಒಂದು ಪಕ್ಕದ ಒಂದು ಕಟ್ಟಡಕ್ಕೆ, ಅಂದ್ರೆ ಮನೆಯ ಶೌಚಾಲಯದ ಒಂದು ಛಾವಣಿ ಕುಸಿದು ಹಾನಿಯಾಗಿರುವಂತಹ ಘಟನೆ ನಡೆದಿರುವಂಥದ್ದು. ಸೊ ನಾನೀಗ ಮೈಂದನಡ್ಕದಲ್ಲಿರುವಂತಹ ಸುಲೇಮಾನ್ ಎನ್ನುವಂಥವರ ಒಂದು ಮನೆಯಲ್ಲಿದ್ದೇನೆ. ಇವತ್ತು ಬೆಳಗಿನ ಜಾವ, ಅಂದ್ರೆ ಮನೆಯ ಮಹಿಳೆಯೋರ್ವರು ಆ ಒಂದು ಕಟ್ಟಡದಲ್ಲಿ ಇದ್ದಂತಹ ಸಂದರ್ಭದಲ್ಲೇ ಆ ಒಂದು ಮನೆಯ ಛಾವಣಿ ಕುಸಿದಿದೆ. ಯಾವ ರೀತಿ ಕುಸಿದಿದೆ ಅನ್ನುವಂಥದ್ದನ್ನು ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಮನೆಯ ಛಾವಣಿ ಅಂದ್ರೆ ಹೆಂಚಿನ ಛಾವಣಿ ಇತ್ತು. ಇದು ಸಂಪೂರ್ಣವಾಗಿ ಕುಸಿದು ಯಾವ ರೀತಿ ಬಿದ್ದಿದೆ ಅನ್ನುವಂಥದ್ದನ್ನು ನೀವು ಗಮನಿಸಬಹುದು. ಈ ಕಟ್ಟಡದ ಒಳಗೆ ಈ ಮನೆಯವರು ಅಡಿಗೆಯನ್ನು ಕೂಡ ಮಾಡೋದಕ್ಕೆ ಈ ಒಂದು ಕಟ್ಟಡವನ್ನು ಬಳಸ್ತಾ ಇದ್ದಾರೆ. ಅದೇ ರೀತಿ ಶೌಚಾಲಯ ಕೂಡ ಇದೇ ಒಂದು ಕಟ್ಟಡದಲ್ಲಿ ಇತ್ತು ಅನ್ನುವಂಥದ್ದು. ಸೊ ಇವತ್ತು ಬೆಳಗ್ಗೆ ಈ ಒಂದು ಛಾವಣಿ ಕುಸಿದಂತ ಸಂದರ್ಭದಲ್ಲಿ ಶೌಚಾಲಯದಲ್ಲಿ ಮಹಿಳೆ ಇದ್ದಂತಹ ಸಂದರ್ಭದಲ್ಲಿ ಅವರಿಗೆ ಗಾಯಗಳಾಗಿದೆ ಅನ್ನುವಂತಹ ಮಾಹಿತಿಯನ್ನ ಈಗ ಇಲ್ಲಿನ ಮನೆಯವರು ಕೊಟ್ಟಿದ್ದಾರೆ. ಇದು ಇವತ್ತು ಬೆಳಗ್ಗಿನ ವೇಳೆಗೆ ನಡೆದಿರುವಂತಹ ಘಟನೆ. ಕಳೆದ 2-3 ದಿನಗಳಿಂದ ಬಿರುಸಿನ ಮಳೆ ಬಿಡದೆ ಸುರಿತಾ ಇದೆ. ಅದರ ಪರಿಣಾಮವಾಗಿ ಹಲವಾರು ಕಡೆಗಳಲ್ಲಿ ಹಲವಾರು ಅನಾಹುತಗಳಾಗಿದೆ. ಸೊ ಇದು ಕೂಡ ಇಂತಹುದೇ ಒಂದು ಅನಾಹುತಕ್ಕೆ ಒಂದು ಸೇರ್ಪಡೆಯಾಗಿದೆ. ಯಾವ ರೀತಿ ಹೆಂಚು ಎಲ್ಲ ಕುಸಿದು ಬಿದ್ದಿದೆ ಅನ್ನುವಂಥದ್ದು, ಇಲ್ಲಿದ್ದಂತಹ ವಸ್ತುಗಳೆಲ್ಲವೂ ಕೂಡ ಜಖಂಗೊಂಡಿರುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಒಟ್ಟಾರೆಯಾಗಿ ಛಾವಣಿ ಕುಸಿದಂತಹ ಪರಿಣಾಮ ಇಲ್ಲಿ ಬಹಳಷ್ಟು ನಷ್ಟ ಆಗಿದೆ ಅನ್ನುವಂತಹ ಒಂದು ವಿಚಾರವನ್ನ ಕೂಡ ನಾವು ಇಲ್ಲಿ ಗಮನಿಸಬಹುದು. ಮನೆಯ ಮೇಲ್ಭಾಗದಿಂದ ಗಮನಿಸಿದ್ರೆ ಸ್ಪಷ್ಟವಾಗಿ ಯಾವ ರೀತಿ ಹಾನಿಯಾಗಿದೆ ಅನ್ನುವಂಥದ್ದನ್ನು ನೀವು ಗಮನಿಸಬಹುದು. ಮನೆಯ ಅಡುಗೆ ಕೋಣೆ ಹಾಗೆ ಶೌಚಾಲಯ ಒಂದು ಸಮುಚ್ಚಯ ಇಲ್ಲಿ ಸಂಪೂರ್ಣವಾಗಿ ಜಖಂಗೊಂಡಿದೆ ಅನ್ನುವಂಥದ್ದನ್ನು ನೀವು ಮೇಲ್ಭಾಗದಿಂದ ನೋಡಿದ್ರೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಸೊ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಮನೆಯವರಾಗಿರುವಂತಹ ದಿಲ್ಶಾನ್ ಅವರು ನಮ್ಮ ಜೊತೆಗಿದ್ದಾರೆ. ಘಟನೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಅವರಿಂದ ಪಡೆದುಕೊಳ್ಳೋಣ ಅಂತ. ನಮಸ್ತೆ ಮೇಡಮ್, ಎಷ್ಟೊತ್ತಿಗೆ ಆಗಿರುವಂತದ್ದು ಘಟನೆ?
ಇದು ಬೆಳಿಗ್ಗೆ 9, 9:30ಗೆ ಆಗಿದೆ.
ಅಂದ್ರೆ
ಇದು ಅಡಿಗೆ ಮಾಡುವಂಥದ್ದು, ಅದು ಶೌಚಾಲಯ. ಅವಳು ಅಡಿಗೆ ಮಾಡ್ಲಿಕ್ಕೆ ಅಂತೇಳಿ ನೀರು ಇದು ಮಾಡಿ ತುಂಬಿಸ್ತಾ ಇದ್ಲು. ಆ ಟೈಮಿಗೆ ಎಲ್ಲಿಂದ ಒಂದು ಕಟಕ್ ಅಂತೇಳಿ ಸೌಂಡ್ ಕೇಳಿ ಅದು ಬಿತ್ತಂತ, ನೇರವಾಗಿ ಬಿದ್ದದ್ದು. ಇವಳು ಓಡುವಂತ ಪರಿಸ್ಥಿತಿಯಲ್ಲಿ ಕೂಡ ಇರ್ಲಿಲ್ಲ ಬಿದ್ದ ನಂತರ. ಸ್ವಲ್ಪ ಅವಳಿಗೆ ಗಾಯವಾಗಿದೆ.
ಓಕೆ, ಅಂದ್ರೆ ಯಾರು ಗಾಯಗೊಂಡಿರುವಂತದ್ದು?
ನನ್ನ ತಂಗಿ.
ತಂಗಿ, ಅವರ ಹೆಸರು?
ರೈಹಾನ್ ಅಂತ.
ಓಕೆ, ಈಗ ಈ ಹಿಂದೆ ಏನಾದ್ರು ಬಿದ್ದು ಬೀಳುವಂತದ್ದು ಅಥವಾ ಮೇಲ್ಭಾಗದಿಂದ ಏನಾದ್ರು ಬಿದ್ದಂತದ್ದು?
ಇಲ್ಲ, ಅಂದ್ರೆ ಆ ಕಡೆದು ಆ ಸೈಡ್ ಲಾಸ್ಟಿಗೆ ಒಂದು ಹೀಗೆ ಇಳಿಸಿತ್ತು, ಅದು ಬೀಳುವಂತ ಪರಿಸ್ಥಿತಿಯಲ್ಲಿ ಇತ್ತು. ಆದ್ರೆ ಅದು ಬೀಳಲಿಲ್ಲ, ಬಟ್ ಇದು ಬಿತ್ತು. ಅದು ನಮ್ಗೆ ತುಂಬಾ ಡೌಟ್ ಆಗ್ತಾ ಉಂಟು, ಅದು ಹೇಗೆ ಬಿತ್ತು ಅಂತ ಹೇಳಿ.
ಓಕೆ. ಓಕೆ, ಅಂದ್ರೆ ಶಿಥಿಲ ಆಗಿತ್ತು ಅನ್ನುವಂಥದ್ದನ್ನ ಹೇಳ್ಬೋದು ನಾವು ಮನೆಯಲ್ಲಿ.
ಹೌದು ಹೌದು.
ಓಕೆ, ಈ ಒಂದೆಷ್ಟು ನಷ್ಟ ಅಂತ ನಿಮಗೆ?
ಅದರ ಬಗ್ಗೆ ಗೊತ್ತಿಲ್ಲ ಸರ್.
ಯಾರಾದ್ರೂ ಬಂದಿದ್ದಾರೆ ಪಂಚಾಯತ್ ಜನರು ಮಾಹಿತಿ ಕೊಟ್ಟಿದ್ದಾರೆ ನಿಮಗೆ?
ಮಾಹಿತಿ ಏನು ಕೊಡ್ಲಿಲ್ಲ. ಅಂದ್ರೆ ಇಲ್ಲಿ ಯಾರು ಇರ್ಲಿಲ್ಲ, ನನ್ನ ಅಜ್ಜಿಗೆ ಹುಷಾರಿಲ್ಲ ಅಂತೇಳಿ ಎಲ್ಲರೂ ಮಂಗಳೂರಲ್ಲಿ ಇದ್ದಾರೆ, ಅಜ್ಜಿಗೆ ಆಪರೇಷನ್ ಆಯ್ತು.
ಹ್ಮ್ ಹ್ಮ್
ಹಾಗೆ ಇಲ್ಲಿ ಹೋದಂತ ಪರಿಸ್ಥಿತಿಯಲ್ಲಿ ಇವಳೊಬ್ಳೆ ಇದ್ದದ್ದು, ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳಿರುವಂತದ್ದು.
ಹ್ಮ್
ಮಕ್ಕಳು ಹೊರಗಡೆ ಆಟ ಆಡ್ತಿರ್ಲಿಲ್ಲ, ಆದ್ರೆ ಇಲ್ಲೇ ಆಟ ಆಡ್ತಾ ಇರುವವರು ಮಕ್ಕಳು.
ಹ್ಮ್
ಏನೋ ಪುಣ್ಯಕ್ಕೆ ಆ ಕಡೆ ಹೋಗಿದ್ರು ಅವರು.
ಹ್ಮ್
ಆ ಸಮಯದಲ್ಲಿ ಇವಳು ಒಳಗಡೆ ಹೋಗಿ ಅಡಿಗೆ ಮಾಡು ಅಂತ ಹೇಳುವಂತ ಉದ್ದೇಶದಿಂದ ಒಳಗಡೆ ಹೋದ್ರು.
ಹ್ಮ್.
ಆಗ ಅದು ಆಯ್ತು. ಮಕ್ಕಳೇನಾದ್ರೂ ಇರ್ತಿದ್ರೆ ತುಂಬಾ ಅದಕ್ಕಿಂತ ಹೆಚ್ಚು ಅಪಾಯ ಆಗ್ತಿತ್ತು.
ಇನ್ನು ಹೆಚ್ಚಿನ ಅಪಾಯ ಆಗ್ತಿತ್ತು ಅನ್ನುವಂಥದ್ದು.
ಅದೇ.
ಮಳೆಯ ಅವಾಂತರ ಎಲ್ಲೆಲ್ಲಿ ಆಗಿದೆ ಅನ್ನುವಂಥದ್ದನ್ನು ನಮಗೆ ತೋರಿಸ್ತಾ ಹೋಗ್ತಾ ಇದ್ದೀವಿ. ಈಗ ನಾನು ನಿಂತಿರುವಂತಹ ಜಾಗ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ನೆಟ್ಟಣಿಗೆ ಮುಡ್ನೂರು ಗ್ರಾಮದ ಗೋಳಿತಡಿ ಚೀಚಗದ್ದೆ ಎನ್ನುವಂತಹ ಒಂದು ಪ್ರದೇಶ. ಇಲ್ಲಿ ಕೂಡ ಒಂದು ಮನೆಯ ಕಾಂಪೌಂಡ್ ಕುಸಿದು ಪಕ್ಕದ ಮನೆಯವರು ನಿರ್ಮಿಸಿದ್ದಂತಹ ಒಂದು ಕೊಟ್ಟಿಗೆ ಸಂಪೂರ್ಣವಾಗಿ ಧರಾಶಾಹಿಯಾಗಿರುವಂಥದ್ದು. ಯಾವ ರೀತಿ ಕುಸಿದು ಬಿದ್ದಿದೆ ಅನ್ನುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಇದರ ಅವಶೇಷಗಳನ್ನು ತೆರವು ಮಾಡುವಂತಹ ಕೆಲಸ ಇದೀಗ ನಡೀತಾ ಇದೆ. ಬಹಳಷ್ಟು ನಷ್ಟ ಆಗಿದೆ. ಮೇಲ್ಭಾಗದಲ್ಲಿ ಯಾವ ರೀತಿ ಕಾಂಪೌಂಡ್ ಕುಸಿದು ಕಲ್ಲುಗಳು ರಾಶಿ ಬಿದ್ದಿದೆ. ಆ ಕಾಂಪೌಂಡ್ ಬಿದ್ದ ಪರಿಣಾಮಕ್ಕೆ ಇಲ್ಲಿ ನಿರ್ಮಾಣ ಆಗಿದ್ದಂತಹ ಒಂದು ಕೊಟ್ಟಿಗೆ ಸಂಪೂರ್ಣವಾಗಿ ನಾಶ ಆಗಿದೆ. ಅದರ ಅವಶೇಷಗಳನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಸೊ ಈ ಒಂದು ಘಟನೆ ಹೇಗಾಯಿತು, ಯಾವಾಗ ಆಯಿತು ಅನ್ನುವಂಥದ್ದನ್ನು ಕೇಳೋಣ. ಇದು ಯೂಸುಫ್ ಎನ್ನುವಂಥವರಿಗೆ ಒಂದು ಸೇರಿದ ಮನೆ ಹಾಗೂ ಒಂದು ಕಟ್ಟಡ ಇಲ್ಲಿ ಹಾನಿಯಾಗಿರುವಂಥದ್ದು. ಸೊ ಅವರಿದ್ದಾರೆ ನಮ್ಮ ಜೊತೆಗೆ, ಈಗ ಮಾತಾಡಿಸಿಕೊಳ್ಳೋಣ. ನಮಸ್ತೆ.
ನಮಸ್ಕಾರ. ಇದು ನಿನ್ನೆ ಬೆಳಿಗ್ಗೆ ನಾವು ಇಲ್ಲಿ 5:30 6:30 ಗಂಟೆಗೆ ಶಬ್ದ ಜೋರಾಗಿ ಒಂದು ಶಬ್ದ ಕೇಳಿದೆ. ಆ ಶಬ್ದಕ್ಕೆ ನಾವು ಇಲ್ಲಿ ಓಡಿ ಬರುವಾಗ ಎಂತ ಗೊತ್ತಾಗಿಲ್ಲ. ಇಲ್ಲಿ ಬರುವಾಗ ಇಡೀ ಇದು ಬಿದ್ದುಂಟು. ನಾವು ಇದು ಗುಡ್ಡ ಮಾತ್ರ, ಇದು ಮಾತ್ರ, ಕಾಂಪೌಂಡ್ ಮಾತ್ರ ಜರಿದೆ ಅಂತ ನೋಡುವಾಗ ನಮ್ಮ ಕಂಪ್ಲೀಟ್ ಈ ಒಂದು ಶೆಡ್ಡು ಕಂಪ್ಲೀಟ್ ಪುಡಿ ಪುಡಿಯಾಗಿದೆ. 10-18 ಸೀಟುಗಳಿದ್ದವು, ಅದು ಹೋಗಿದೆ. ಕಲ್ಲು, ಕಿಟಕಿ, ಬಾಗಿಲು ಎಲ್ಲ ಪುಡಿ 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 ನೋಡಿ. ಕಿಟಕಿ ಬಾಗಿಲು ನೋಡಿ, ಕಿಟಕಿ ನೋಡಿ, ಎಲ್ಲಿ ಬಾಗಿಲಿದ್ದ ಅಡಿಯಲ್ಲಿ ಇರಬೇಕು, ಗೊತ್ತಾಗಬೇಕು ಅಷ್ಟೇ, ಎಲ್ಲಿಂತ ಗೊತ್ತಿಲ್ಲ. ಈಗ ಕಂಪ್ಲೀಟ್ ಹೋಗಿದೆ.
ಅಂದ್ರೆ ಇದ್ರ ಎಂತ ಇತ್ತು ಅದ್ರಲ್ಲಿ, ಯಾವುದಕ್ಕೆ ಉಪಯೋಗ?
ಅದರಲ್ಲಿ ನಾವು ತೆಂಗಿನಕಾಯಿ, ಆಮೇಲೆ ನಮ್ಮ ಇದು ಹತ್ಯಾರ ಸಾಮಾನು ಅದೊಂದೆಲ್ಲ ಕೊಟ್ಟು ಪಿಕ್ಕಾಸು ಹಾರೆ ಇಂಥದ್ದೆಲ್ಲ ಇಡ್ತಿದ್ದೆವು. ಆಮೇಲೆ ಮನೆ ಸಾಮಾನುಗಳು ಯಾವ್ದು ಇರಲಿಲ್ಲ, ಇಲ್ಲಂದ್ರೆ ಮಳೆಗೆ ಎಲ್ಲಿ ಅದು ಇದಾಗ್ತದೆ, ನಾವು ಒಳಗೆ ಇಡ್ತಿದ್ದೆವು. ಬಾಕಿ ಚೇರುಗಳು ಇಂಥವೆಲ್ಲ ಹಳೆಯದೆಲ್ಲ ಅದರಲ್ಲಿ ಇಡ್ತಿದ್ದೆವು ಅಷ್ಟು. ಅದರಲ್ಲಿ ಎಲ್ಲ ಅದು ಮಾತ್ರ. ಮತ್ತೊಂದು ನಾವು ಸ್ಥಾನಕ್ಕೊಂದು ಸ್ಥಾನ ಮಾಡುವಂತ ಇದ್ದವು ಅದರಲ್ಲಿ. ಈ ಮಳೆಗಾಲ ಬಿಡ್ಲಿ ಅಂತ ಅದನ್ನ ಹಾಗೆ ಬಿಟ್ಟದ್ದು, ಇಲ್ಲ ಶೌಚಾಲಯ ಮಾಡ್ಬೇಕಂತೇಳಿ, ಇಲ್ಲದ್ರೆ ಅದು ಎಲ್ಲ ಹಾಳಾಗಿ ಹೋಗುದು.
ಈಗ ಎಷ್ಟು ಒಂದು ನಷ್ಟ ಅಂತ ಲೆಕ್ಕಾಚಾರ?
ನಮ್ಮ ಲೆಕ್ಕದಲ್ಲಿ ಇದಕ್ಕೆ ಈ ಶೆಡ್ಡಿಗೆ ಒಂದು 18 ಫೀಟ್ ಉದ್ದ, ಒಂದು 10, 10.5, 11 ಫೀಟ್ ಅಗಲಕ್ಕೆ ಮಾಡಿದ ಶೆಡ್ಡು. ಅದಕ್ಕೆ ನಮಗೆ ಒಂದು 70,000 ರೂಪಾಯಿವರೆಗೆ ಇದಕ್ಕೆ ಹೋಗಿರ್ಬೋದು. ಮತ್ತು ಅಲ್ಲಿ ಕೆಳಗಿನ ಮನೆ ಒಂದು ಹೋಗಿದೆ. ಮನೆಯಲ್ಲಿ ಒಂದು 400-500ರಷ್ಟು ಹಂಚು ಹಾಕಿದ್ದೇವೆ ನಿನ್ನೆ. ಆಮೇಲೆ ಪಕ್ಕಾಸ್ ಹೋಗಿತ್ತು, ಅದನ್ನು ಹಾಕಿದ್ದೇವೆ. ಅಲ್ಲಿ ರಿಪೇರಿ ಮಾಡಿ ನಿಲ್ಬೇಕಲ್ಲ ಅದರಲ್ಲಿ. ಅದರಲ್ಲಿ ಹಾಗೆ ನಿಂತಿದ್ದೇವೆ ಈಗ, ಅದನ್ನು ರಿಪೇರಿ ಮಾಡಿದ್ದೇವೆ.
ಅಲ್ಲಿ ಏನಾಗಿದ್ದು ಮನೆಗೆ?
ಅಲ್ಲಿ ಇದು ಅಡಿಕೆ ಮರ ಬಿದ್ದದ್ದು.
ಮನೆ ಮೇಲೆ?
ಮನೆ ಮೇಲೆ ಅಡಿಕೆ ಮರ ಬಿದ್ದು ಹೋಗ್ಲಿ ಅದನ್ನು ಫೋಟೋ ಮಳೆಗೆ ಅದನ್ನೆಲ್ಲ ರಿಪೇರಿ ಮಾಡಿದ್ದು. ಮಳೆ ಇರುವಾಗಲೇ ಜನರನ್ನು ಕರೆದು ಅಲ್ಲಿ ರಿಪೇರಿ ಮಾಡಿ ನನ್ನ ಮಧ್ಯಾಹ್ನದೊಳಗೆ ಅದನ್ನು ಮಾಡಿಸಿದ್ದು. ಹಾಗೆ ಅದೊಂದು ಮುಗೀತು ಈಗ. ಈಗ
ಯಾರಿಗಾದ್ರೂ ಪಂಚಾಯತ್ನವರಿಗೆ ಏನಾದ್ರು ಮಾಹಿತಿ ಕೊಟ್ಟಿದ್ದೀರಾ?
ಪಂಚಾಯತ್ನವರಿಗೆ ಮಾಹಿತಿ ಕೊಟ್ಟು ಬಂದೆ ಈಗ. ಅದರದೆಲ್ಲ ರೆಕಾರ್ಡ್ ಎಲ್ಲ ಕೊಟ್ಟು ಈಗ ಬಂದಷ್ಟು ನಾ ತಲುಪುವಾಗ ನೀವು ಬಂದಿರಿ ಇಲ್ಲಿಗೆ, ಅದೆಲ್ಲ ಕೊಟ್ಟು ಬಂದ ಫೋಟೋ ಇದೆಲ್ಲ ಕೊಟ್ಟು ಬಂದೆ ನಾನೀಗ.
ಇಲ್ಲಿ ಪುಣ್ಯ ಯಾರಿಗೂ ಜೀವಕ್ಕೆ ಏನು ತೊಂದರೆ?
ದೇವರದಿಂದ ಅದೊಂದಾಗಿಲ್ಲ. ಅದು ಬೆಳಿಗ್ಗೆ ಆದ ಕಾರಣ. ಎಲ್ಲಿಯಾದರೂ 10 ಗಂಟೆ, 9 ಗಂಟೆ, 10 ಗಂಟೆ ಆದ್ರೆ ಮಕ್ಕಳಲ್ಲಿ ಇಲ್ಲಿ ಆಡುವ ಸ್ಥಳ, ಮಕ್ಕಳು ಓಡ್ತಾ ಬರ್ತಾ ಇದ್ರು. ದೇವರಿಂದ ಅದೊಂದೇನೋ ಬಚ್ಚ ಪುಣ್ಯ, ಅದೊಂದೇನಾಗಿಲ್ಲ.
ಮಳೆಯಿಂದಾಗಿ ಆಗಿರುವಂತಹ ಅನಾಹುತಗಳ ಒಂದು ಅವಾಂತರ ಇನ್ನೊಂದಷ್ಟು ಮುಂದುವರೆದಿರುವಂಥದ್ದು. ಸೊ ಈಗ ನಾನು ನಿಂತಿರುವಂತಹ ಜಾಗ ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕೆಯ್ಯೂರು ಗ್ರಾಮದ ಬೈರತಿಕೆರೆ ಎನ್ನುವಂತಹ ಒಂದು ಪ್ರದೇಶ. ಇಲ್ಲಿನ ಮನೆಯೊಂದರ ಮೇಲೆ ನಿನ್ನೆ ರಾತ್ರಿ ಸುಮಾರು 8:30 ಹೊತ್ತಿಗೆ ಮನೆಯ ಮೇಲೆಯೇ ಒಂದು ಬೃಹತ್ ಗಾತ್ರದ ಮರ ಬಿದ್ದ ಪರಿಣಾಮ ಮನೆಗೆ ಹಾನಿಯಾಗಿರುವಂತಹ ಘಟನೆ. ಆದರೆ ಅದನ್ನ ಎಲ್ಲರೂ ಕೂಡ ಸ್ಥಳೀಯರಾಗಿರ್ಬೋದು ಅಥವಾ ಊರಿನವರು ಸೇರಿಕೊಂಡು ಅದನ್ನ ಶೀಘ್ರ ದುರಸ್ತಿ ಮಾಡುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಮನೆಯಲ್ಲಿದ್ದವರಿಗೆ ಬೇರೆ ಒಂದು ಆಶ್ರಯಕ್ಕೆ ವ್ಯವಸ್ಥೆಗಳಾಗಬೇಕು ಎನ್ನುವಂಥ ಹಿನ್ನೆಲೆಯಲ್ಲಿ ನೋಡಬಹುದು ಯಾವ ರೀತಿ ಹೆಂಚುಗಳೆಲ್ಲವೂ ಕೂಡ ಪುಡಿಯಾಗಿ ಬಿದ್ದಿದೆ ಅನ್ನುವಂಥದ್ದು. ಜೊತೆಗೆ ಎದುರು ಭಾಗದಲ್ಲಿ ಅಳವಡಿಕೆಯಾಗಿದ್ದಂತಹ ಸಿಮೆಂಟಿನ ಶೀಟುಗಳು ಕೂಡ ಸಂಪೂರ್ಣವಾಗಿ ಹಾನಿಯಾಗಿತ್ತು. ಅದೆಲ್ಲವನ್ನು ಕೂಡ ಈಗ ತೆರವು ಮಾಡಿ ಹೊಸತನ್ನ ಅಳವಡಿಕೆ ಮಾಡುವಂತಹ ಕೆಲಸ ಕಾರ್ಯಗಳಾಗ್ತಾ ಇದೆ. ಜೊತೆಗೆ ಮೇಲ್ಭಾಗದಲ್ಲಿ ಹೆಂಚುಗಳನ್ನು ಅಳವಡಿಸುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಲಾಗ್ತಾ ಇದೆ. ಸೊ ನಿನ್ನೆ ರಾತ್ರಿ ಮನೆ ಮಂದಿ ಒಳಗಡೆ ಇದ್ರು ಅನ್ನುವಂಥದ್ದು, ಆದರೆ ಅದೃಷ್ಟವಶಾತ್ ಯಾವುದೇ ಅಪಾಯ ಸಂಭವಿಸಿಲ್ಲ ದೇವರ ದಯದಿಂದ. ಸೊ ಈಗ ಈ ಘಟನೆ ಹೇಗಾಯಿತು ಮತ್ತೆ ಏನೇನು ಪರಿಹಾರ ಕೆಲಸಗಳನ್ನ ಈಗ ಮಾಡಿದ್ದಾರೆ ಅನ್ನುವಂಥದ್ದನ್ನು ಕೇಳೋಣ. ಇಲ್ಲಿನ ಸ್ಥಳೀಯರೇ, ನೆರೆಹೊರೆಯವರು, ಅಂದ್ರೆ ಇವರು ಅಕ್ಕ ತಂಗಿಯರು, ಅಕ್ಕಪಕ್ಕದ ಮನೆಗಳಲ್ಲಿ ನಿವಾಸಿಗಳಾಗಿದ್ದಾರೆ. ಅವ್ರ ಜೊತೆ ಮಾತನಾಡಿಕೊಳ್ಳೋಣ. ನಮಸ್ತೆ ಮೇಡಮ್.
ನಮಸ್ತೆ.
ನಿಮ್ಮ ಹೆಸರು?
ಹೇಮಾವತಿ.
ಓಕೆ, ಎಷ್ಟು ಹೊತ್ತಿಗೆ ಆಯ್ತು ಇದು ಘಟನೆ, ಹೇಗೆ?
8:30 ಹೊತ್ತಿಗೆ ನಿನ್ನೆ ರಾತ್ರಿ.
8:30.
8:30ಗೆ.
ಓಕೆ, ಮನೆಯಲ್ಲಿ ಯಾರೆಲ್ಲ ಇದ್ರು ಇಲ್ಲಿ?
ಅಕ್ಕ ಮತ್ತೆ ಅಕ್ಕನ ಇಬ್ರು ಮಕ್ಕಳು.
ಇಲ್ಲೇ ಇದ್ರು?
ಇಲ್ಲೇ ಇದ್ರು, ಒಳಗಡೆ ಇದ್ರು.
ಸೊ ಜೋರಾಗಿ ಗಾಳಿ ಬೀಸಿದಾಗ
ಮರ ಬಿದ್ದು.
ಅವ್ರಿಗೇನಾಗಿಲ್ಲ?
ಏನಾಗ್ಲಿಲ್ಲ, ಏನಾಗ್ಲಿಲ್ಲ.
ಆಮೇಲೆ ರಾತ್ರಿ ಎಲ್ಲ ಹೇಗೆ?
ಇಲ್ಲ, ಅವ್ರು ನಮ್ಮ ಮನೆಗೆ ಬಂದ್ರು, ಅವರಿಗೆ ವ್ಯವಸ್ಥೆ ಆಯ್ತು. ಮತ್ತೆ ಪಂಚಾಯತ್ ಅವರೆಲ್ಲ ಬಂದು ವ್ಯವಸ್ಥೆ ಮಾಡಿ ಕೊಟ್ರು ಬಾಕಿದ್ದು.
ಓಕೆ, ಅಂದ್ರೆ ಈಗ ಇವತ್ತಿಗೆ ಅದನ್ನು ದುರಸ್ತಿ ಮಾಡಿ
ಆಯ್ತಾಯ್ತು, ಕೆಲಸ ಎಲ್ಲ ಆಗ್ತಾ ಉಂಟು.
ಅಂದ್ರೆ ಅದು ಮರ ಹೇಗೆ ಬೀಳುವ ಅಂದಾಜಿತ್ತ ಮುಂಚೆ?
ಇಲ್ಲ ಇಲ್ಲ, ಇರ್ಲಿಲ್ಲ, ಇರ್ಲಿಲ್ಲ. ದೂರದಲ್ಲಿ ಇತ್ತು.
ಓಕೆ, ಅಲ್ಲಿಂದ ಅಂದ್ರೆ ಅಂದಾಜು ಇರ್ಲಿಲ್ಲ?
ಇಲ್ಲ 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 ಇರ್ಲಿಲ್ಲ, ಇಲ್ಲ.
ಪಂಚಾಯತ್ನವರೆಲ್ಲ ಬಂದಿದ್ರು?
ಬಂದಿದ್ದಾರೆ, ಬಂದಿದ್ದಾರೆ, ಎಲ್ಲ ಸಪೋರ್ಟ್ ಮಾಡಿದ್ದಾರೆ.
ಈಗ ದುರಸ್ತಿಗೆ ಎಲ್ಲ ಹೇಗೆ ಒಂದು?
ದುರಸ್ತಿಗೆ ಪಂಚಾಯತಿಂದ ಕೊಟ್ಟಿದ್ದಾರೆ, ಇನ್ನು ಬಾಕಿದ್ದು ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಓಕೆ, ಈಗ ಸೊ ಅಂದ್ರೆ ಈಗ ಅರ್ಜೆಂಟಿಗೆ ಬೇಕಾದಂತ
ಅವರಿಗೆ ಬೇಕಾದ ವ್ಯವಸ್ಥೆಯನ್ನು ಈಗ ನಾವು ಮಾಡಿ ಕೊಡುದು.
ಮಾಡಿ ಕೊಡ್ತಾ ಇದ್ದೀರಿ.
ಅಂದ್ರೆ ಅವರ ಫ್ಯಾಮಿಲಿ ಮಕ್ಕಳು ಮತ್ತೆ ಅಳಿಯಂದಿರೆಲ್ಲ ಬಂದು ಮಾಡಿ ಕೊಡುದು ಈಗ.
ಓಕೆ, ಸೊ ಈಗ ಸದ್ಯಕ್ಕೆ ಏನು ತೊಂದರೆ ಇಲ್ಲ ಹಾಗೆ?
ಇಲ್ಲ ಇಲ್ಲ ಇಲ್ಲ.
ಈಗ ಪರಿಹಾರಕ್ಕೆ ಏನಾದ್ರು ಬೇರೆ ಈಗ ಕೊಡುವಂತದ್ದು ಮಾಡಿದ್ದೀರಾ?
ಪರಿಹಾರಕ್ಕೆ ಬೇರೆ ಅಂತ ಇಲ್ಲ, ಅದೇ ಬಿ ಅಲ್ಲಿಗೆ ಒಂದು ಕೊಟ್ಟಿದೆ, ಮತ್ತೆ ಪಂಚಾಯತಿಂದ ಕೊಟ್ಟರು, ಅದು ಚೆಕ್ ಕೊಟ್ಟಿದ್ದಾರೆ. ಬಾಕಿದ್ದು ಅದರ ಮಾಹಿತಿ ಗೊತ್ತಿಲ್ಲ ನನಗೆ ಅಷ್ಟು.
ಪರಿಹಾರದ ಕೊಟ್ಟಿದ್ದಾರೆ.
ಇಷ್ಟು ಆಗಿರೋದು ಒಂದು ಪುಣ್ಯ ಅಂತ ಹೇಳ್ಬೋದು.
ಹೌದು ಹೌದು, ದೇವರು ಕಾಪಾಡಿದ್ದು ಅಂತೇಳಿ ಹೇಳ್ಬೇಕಷ್ಟೇ.
ಕೆಯ್ಯೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಶರತ್ ಕುಮಾರ್ ಅವರು ಬಂದಿದ್ದಾರೆ, ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಸೊ ಅವರು ಏನ್ ಹೇಳ್ತಾರೆ ಕೇಳೋಣ. ನಮಸ್ತೆ.
ನಮಸ್ತೆ.
ಹೇಳಿ ಸರ್.
ಕಳೆದ ಹಲವಾರು ದಿನಗಳಿಂದ ಬಂದಿರುವಂಥ ಈ ಅಕಾಲಿಕ ಮಳೆಯಿಂದ ನಮ್ಮ ಕೆಯ್ಯೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವಾರು ರಸ್ತೆ ಬಿರುಕು, ಕೆಲವು ಕಡೆ ಧರೆ ಬೀಳುವುದು, ಅಲ್ಲದೆ ಕೊಟ್ಟಿಗೆಗಳಿಗೆ ಹಾನಿಯಾಗಿತ್ತು. ಆದರೆ ನಿನ್ನೆ ರಾತ್ರಿ ಈ ಒಂದು ST ಸಮುದಾಯದ ರತ್ನಾವತಿ ಅಂತ ಹೇಳುವರ ಮನೆಗೆ ದೊಡ್ಡ ಮರ ಬಿದ್ದು ತುಂಬ ಹಾನಿಯಾಗಿದೆ. ಅವರು ತುಂಬ ಬಡ ಕುಟುಂಬದವರು, 4 ಜನ ಹೆಣ್ಮಕ್ಳ ಜೊತೆ ಜೀವನ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಗ್ರಾಮ ಪಂಚಾಯತ್ ತುರ್ತು ಪರಿಹಾರ ಕೊಟ್ಟಿದ್ದೇವೆ. ಕಂದಾಯ ಇಲಾಖೆಯವರು ಆಗ ಭೇಟಿ ಕೊಟ್ಟಿದ್ದಾರೆ. ತಕ್ಷಣ ಕಂದಾಯ ಇಲಾಖೆಯವರು ಈ ಮಹಿಳೆಗೆ ತಮ್ಮ ಇಲಾಖೆಯಿಂದ ಆಗುವಂಥ ಪರಿಹಾರವನ್ನು ಒದಗಿಸಿಕೊಡ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಈಗ ನಿಮ್ಮ ಕೆಯ್ಯೂರು ಗ್ರಾಮದಲ್ಲಿ ಈಗ ಬೇರೆ ಘಟನೆಗಳು ಅಲ್ಲಿಗೆಲ್ಲ?
ಕೆಯ್ಯೂರು ಗ್ರಾಮದಲ್ಲಿ ನಿನ್ನೆ ಕಣಿಯಾರ್ ಅಂತ ಹೇಳುವಲ್ಲಿ ಒಂದು ಕೊಟ್ಟಿಗೆಗೆ ಇದು ಮರ ಬಿದ್ದಿದೆ. ಅದಕ್ಕೆ ಇಲಾಖೆಯಿಂದ ಏನು ಪರಿಹಾರ ಸಿಗುವಂಥ ಲಕ್ಷಣ ಇಲ್ಲ. ಮನೆಗೆ ಬಿದ್ದಲ್ಲಿ ಮಾತ್ರ ಪರಿಹಾರ ಕೊಡ್ತಾರೆ. ಆಮೇಲೆ ರಸ್ತೆ ಬದಿ ಬಿರುಕು ಇದೆ. ಮೇರ್ಲೆ ಎಂಬಲ್ಲಿ ಒಂದು ಮನೆಯಲ್ಲಿ ಧರೆ ಕುಸಿದಿದೆ. ಏನೋ ಪ್ರಾಣಾಪಾಯ ಸಂಭವಿಸಿಲ್ಲ.
ಎಲ್ಲ ಕಡೆಗೆ ಭೇಟಿ ಕೊಟ್ಟಿದೆ.
ಎಲ್ಲ ಕಡೆ ಭೇಟಿ ಕೊಟ್ಟಿದೆ.
ಕೊಡಗನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪಡ್ವನ್ನೂರು ಗ್ರಾಮದ ಮೈಂದನಡ್ಕದಲ್ಲಿ ಇನ್ನೊಂದು ಘಟನೆ, ಅಂದ್ರೆ ಇನ್ನೊಂದು ಮಳೆಯಿಂದಾಗಿ ಅವಾಂತರ ನಡೆದಿರುವಂತದ್ದು. ಮೈಂದನಡ್ಕ ಪ್ರದೇಶದಲ್ಲಿ ಇನ್ನೊಂದು ಮನೆ, ಅಂದ್ರೆ ಮನೆ ನಿರ್ಮಾಣದ ಹಿನ್ನೆಲೆಯಲ್ಲಿ ಒಂದು ಸಣ್ಣದಾದ ಶೆಡ್ನಲ್ಲಿ ಒಂದು ಕುಟುಂಬ ವಾಸವಾಗಿದ್ರು. ಆ ಒಂದು ಶೆಡ್ಡಿನ ಮೇಲೆ ಆ ಒಂದು ಎರಡು ಮರಗಳ ಗೆಲ್ಲು ಮುರಿದು ಕೊಂಬೆ ಬಿದ್ದು ಹಾನಿಯಾಗಿರುವಂತಹ ಘಟನೆ ಸಂಪೂರ್ಣವಾಗಿ ನಾಶ ಆಗಿದೆ ಇಲ್ಲಿದ್ದಂತಹ ಶೆಡ್ಗಳೆಲ್ಲವೂ ಕೂಡ. ಸೊ ಇದು ಇನ್ನೊಂದು ಘಟನೆ ನಡೆದಿರುವಂಥದ್ದು. ಸೊ ಈ ಒಂದು ಘಟನೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿನ ನಿವಾಸಿಗಳಿಂದ ಪಡೆದುಕೊಳ್ಳೋಣ ಅಂತ. ನಮಸ್ತೆ, ನಿಮ್ಮ ಹೆಸರು?
ಸುರೇಶ್ ಅಂತ.
ಸುರೇಶ್ ಅಂತ. ಯಾವಾಗ ಆಗಿದ್ದು ಘಟನೆ ಇದು?
ಇದು 25 ಶನಿವಾರ 3:30 ಗಂಟೆ.
ಅಂದ್ರೆ
24
ಎಂತ ಆದದ್ದು?
ಶನಿವಾರ 3:30ಗೆ ಬಿದ್ದ.
ಎಂತ ಇತ್ತು ಅಲ್ಲಿ ಅಂತ?
ಎಲ್ಲಿ? ಅಲ್ಲಿ ನಾವು ವಾಸವಾಗಿರುವ ಮನೆ ಇತ್ತು. ಇದು ಹೊಸ ಮನೆ ಕಟ್ಟಲಿಕ್ಕೋಸ್ಕರ ಶೆಡ್ ಹಾಕಿ ಬಂದು ಅಲ್ಲಿ ವಾಸವಾಗಿದ್ದೇವೆ ನಾವು. ಅದರಲ್ಲಿ ರಾತ್ರಿ 3:30 ಗಂಟೆಗೆ ಆ ದೊಡ್ಡ ಮರ ಆ ಕಡೆಯಿಂದ ಬಂದು ನಾನು ನೋಡ್ತಾ ಇದ್ದೆ.
ನೀವು ಇಲ್ಲೇ ಇದ್ರಿ?
ನಾನು ಇಲ್ಲೇ ಇದ್ದೆ. ಆಗ ನನ್ನ ಮಿಸ್ಸಸ್ ಒಳಗೆ ಇದ್ಲು. ಅವಳನ್ನು ಕರೆದು ಅವಳು ಇಲ್ಲಿ
ಬಿದ್ದಾಗಿದೆ. ಬಿದ್ದೆಲ್ಲ ಟೋಟಲ್ ಈಗ
ಎಲ್ಲ ಪಾತ್ರೆ ಎಲ್ಲ ನದ್ದಿ ಬಿದ್ದೆ.
ಅಂದ್ರೆ ಆ ಟೈಮಲ್ಲಿ ಮನೆಯಲ್ಲಿದ್ದವರು ಹೊರಗಡೆ ಬಂದ್ರು, ಇಲ್ಲಿದ್ರೆ ತುಂಬಾ ಅಪಾಯ.
ಇಲ್ಲ ಅಂದ್ರೆ ರಾತ್ರಿ ಹೊತ್ತಲ್ಲಿ ಆದ್ರೆ ನಾಲ್ಕು ಜನ ಸ್ಪಾಟ್ ಆಗ್ತಿತ್ತು.
ಓಕೆ. ಅಂದ್ರೆ ಈ ಹಿಂದೆ ಏನಾದ್ರು ಅದು ಬೀಳುವಂತ ಏನಾದ್ರು ನಿಮಗೆ ಗೊತ್ತ ಅಪಾಯ ಇತ್ತು? ಅದು ಮರ ಯಾರ್ದು?
ಮರ ಆಚೆ ಬೇರೆ.
ಗಾಳಿಗೆ ಮುರಿದಿದ್ದು. ಓಕೆ. ಎಷ್ಟು ನಷ್ಟ ಆಗಿದೆ ಈಗ?
ಅಷ್ಟೇ ಎಷ್ಟು ಅಂತ ಅಂದಾಜು ನನಗೆ ಹೇಳಕ್ಕಾಗಲ್ಲ. ಎಲ್ಲ ಅಡುಗೆ ಸಾಮಾನುಗಳೆಲ್ಲ, ಗ್ಯಾಸ್ ಸ್ಟವ್ ಎಲ್ಲ ಮುಗ್ದೋಗಿದೆ, ಪಾತ್ರೆ ಎಲ್ಲ.
ಎಲ್ಲ ಬರಿ ಬರಿ.
ಮತ್ತೆ ಸೀಟು ಸೀಟಾಗಿತ್ತು.
ಈಗ ಎಲ್ಲಿ ವಾಸ ಆಗಿದ್ದೀರಿ ನೀವು?
ಈಗ ವಾಸ ಇನ್ನು ಅಲ್ಲೇ ನಿರ್ಮಾಣ ಆಗ್ಬೇಕಷ್ಟೇ ನಮ್ಗೆ.
ಓಕೆ. ಅಲ್ಲ, ಈಗ ಮೊನ್ನೆ 2-3 ದಿನದಿಂದ
ಈ ಪಕ್ಕದ ಮನೆಯಲ್ಲಿ ಇರೋದು.
ಪಕ್ಕದ ಮನೆಯಲ್ಲಿ ಆಶ್ರಯ ಪಡ್ಕೊಂಡಿದ್ದೀರಿ. ಈಗ ಪಂಚಾಯತ್ನವರಿಗೆಲ್ಲ ಹೇಳಿದ್ದೀರಾ? ಬಂದಿದ್ದಾರಾ?
ಪಂಚಾಯತ್ನವರೆಲ್ಲ ಬಂದಿದ್ದಾರೆ, ಬಂದು ಹೋಗಿದ್ದಾರೆ.
ಎಂತ ಹೇಳಿದಾರ ಪರಿಹಾರದ?
ಪರಿಹಾರದ ಏನು ಹೇಳಿಲ್ಲ. ಏನಲ್ಲಿ ಅರ್ಜಿ ಕೊಡ್ಲಿಕ್ಕೆ ಇವತ್ತು ಹೋಗಿದ್ದಾರೆ ನನ್ನ ಮಿಸಸ್ ಮತ್ತು ತಾಯಿ.
ಓಕೆ. ಸೊ ಈಗ ಸದ್ಯಕ್ಕೆ ಈಗ ವಾಸಕ್ಕೆ ಜಾಗ ಇಲ್ಲ ಅಂತ ಆಗಿದೆ ನಿಮಗೆ.
ಹೌದು.
ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ವಿಶಾಲ ಜ್ಞಾನ ಭಂಡಾರವನ್ನ ಹೊತ್ತ ಗ್ರಂಥಾಲಯ, ವಿಶಾಲವಾದ ಪ್ರಯೋಗಾಲಯಗಳು. ನೀಟ್, ಜೆಇಇ, ಸಿಇಟಿ ಹಾಗೂ ಸಿಎ ಫೌಂಡೇಶನ್ ಕೋರ್ಸ್ಗಳಿಗೆ, ಐಎಎಸ್, ಐಪಿಎಸ್ ನಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ. ವಿಕಸನ ಟಿವಿ ಹಾಗೂ radio Panchajanya 90.8 FM. College bus ವ್ಯವಸ್ಥೆ, ಕ್ರೀಡೆಗೆ ಒತ್ತು ಕೊಟ್ಟು ವಿಶಾಲವಾದ ಕ್ರೀಡಾಂಗಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲೇ ಪ್ರತ್ಯೇಕ ವಸತಿ ನಿಲಯಗಳು. ಅರ್ಹ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಹಲವು ವಿದ್ಯಾರ್ಥಿ ವೇತನಗಳು. ಪ್ರತಿ ವರ್ಷವೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಗೈಯುತ್ತಿರುವ ವಿದ್ಯಾರ್ಥಿ ಸಮೂಹ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ, ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಎ. ವಾಣಿಜ್ಯ ವಿಭಾಗ, ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ, ಎಚ್ಪಿಎಸ್. ಭಾಷೆಗಳು: ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ವಿವೇಕಾನಂದ ಪದವಿ ಪೂರ್ವ ಕಾಲೇಜು, ನೆಹರು ನಗರ, ಪುತ್ತೂರು. 8073700468, 8105072386. Website www.vivekanandapuc.com.